ಬಂಧುಗಳೇ ನಮಸ್ಕಾರ. ಕರ್ನಾಟಕದಾದ್ಯಂತ ವಿಚಿತ್ರ ಮಳೆ ಆಗ್ತಾ ಇದೆ, ಸುಮಾರು ಜನ ಸಾವನ್ನಪ್ಪಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಸೊ ಅದರಲ್ಲೂ ಕೂಡ ನಮ್ಮ ವರ್ಕು, ಸೊ ನಮ್ಮ ಏನು ಕಾಂಪೌಂಡ್ ವರ್ಕ್ ಏನಿರುತ್ತೆ ಇದು ಕೂಡ ನಮಗೆ ಕೆಲಸ ನಿಲ್ಲಿಸಿದೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದಷ್ಟು ದಿನ. ಯಾಕೆಂತ ಹೇಳಿದ್ರೆ ಎಲ್ಲೂ ಕೂಡ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ ಮಳೆ ಬರ್ತಿರೋ ಕಾರಣ. ಸೊ ಅದಕ್ಕಾಗಿ ನಾವು ಈಗ ಒಂದಷ್ಟು ವೀಡಿಯೋಗಳನ್ನ ನಾನು ಏನು ಮಾಡಿರ್ತೀನಿ ಅದನ್ನೇ ಒಂದು ಇಲ್ಲಿ ಇನ್ಸ್ಟಾಲೇಷನ್ ಅಂದರೆ ನಿಮಗೆ ತೋರ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ದಯವಿಟ್ಟು ಬೇರೆ ಹೊಸಬ್ರು ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ವಲ್ಪ ಮಳೆ ಕಮ್ಮಿ ಆದ ತಕ್ಷಣ ಖಂಡಿತ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ಆ ಹಿಟ್ ಆ ಒಂದು ನಿಟ್ಟಿನಲ್ಲಿ ಸೊ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆ ಅವರು ಮನೆ ಅಥವಾ ಜಮೀನು ಅಥವಾ ಹೊಲ ಈ ಒಂದು ಅವ್ರ ಜಾಗ ಏನಿರುತ್ತೆ ಅವ್ರಿಗೆ ಈ ಒಂದು ಕಾಂಪೌಂಡು ಬೇಕನ್ಸಿದ್ರೆ, ಸೊ ಎನಿ ಒನ್ ಡಿಸೈನ್ ಆಗಿರ್ಬೋದು, ಅವ್ರಿಗೆ ಯಾವ ಥರ ಡಿಸೈನ್ ಬೇಕು ಆ ಒಂದು ಡಿಸೈನ್ಸು ನಮ್ಮಲ್ಲಿ ಸಿಗುತ್ತೆ. ಖಂಡಿತ ಏಳರಿಂದ ಎಂಟು ಡಿಸೈನು ನಮ್ಮಲ್ಲಿ ರೆಡಿ ಇದೆ, ಅವೈಲಬಲ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಈ ಮಳೆ ಇರೋ ಕಾರಣ ಎಲ್ಲೂ ಕೂಡ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ಲೋಡಿಂಗು ಮತ್ತು ಅನ್ಲೋಡಿಂಗ್ ಗಾಡಿಗಳು ಕೂಡ ಸಮಸ್ಯೆ ಆಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಸ್ವಲ್ಪ ಹಳೇದಾಗಿದೆ, ಅಂದರೆ ಈಗ ನಾವು ಮಾಡಿರೋಂಥ ವಿಡಿಯೋನೇ ಒಂದು ಮತ್ತೆ ರೀಪ್ಲೇ ಮಾಡೋಕ್ಕೆ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದಷ್ಟು ವಿಡಿಯೋದಲ್ಲಿ ಕಾಂಪೌಂಡ್ ಕಂಪ್ಲೀಟಾಗಿ ಇದು ಒಂದು ಹೊಸ ಹೊಸ ಡಿಸೈನ್ಸು ಬಂದಿದೆ. ಸೊ ಆ ಒಂದು ಹೊಸ ಡಿಸೈನ್ಸು ಕೆಲವೊಬ್ಬರಿಗೆ ಒಂದು ಪ್ಲೇನ್ ಡಿಸೈನ್ ಅಂತ ನಾನು ಹೇಳಿರ್ತೀನಿ, ಬಿಸ್ಕೆಟ್ ಡಿಸೈನ್ ಅಂತ ಹೇಳಿರ್ತೀನಿ, ಅದು ಯಾವುದು ಕೂಡ ಅದು ಕೂಡ ಡಿಸೈನ್ಸ್ ಅವೈಲಬಲ್ ಇದೆ. ಸೊ ಈ ಒಂದು ಹೊಸ ಥರ ಡಿಸೈನ್ಸ್ ಕೂಡ ಫ್ಲವರ್ದಾಗಿರ್ಬೋದು, ಹಾಗೆ ಕ್ರ್ಯಾಕ್ದಾಗಿರ್ಬೋದು, ಎಲ್ಲ ಡಿಸೈನ್ಸು ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಬಟ್ ಖಂಡಿತವಾಗ್ಲೂ ಸೊ ನಾವು ನಮ್ಮ ಜಿಲ್ಲೆ ಅಥವಾ ಹೊರ ಜಿಲ್ಲೆ, ಸೊ ಪ್ರತಿಯೊಂದು ನಮ್ಮ ಜಿಲ್ಲೆಯಿಂದ ನೂರು ಕಿಲೋಮೀಟ್ರ್ ಅಂತರದಲ್ಲಿ ನಾವೊಂದು ಚಾರ್ಜಸ್ ಅಂತ ಏನಿರುತ್ತೆ ಅದು ಹಾಗೆ ಇರುತ್ತೆ. ಬಟ್ ನೂರು ಕಿಲೋಮೀಟ್ರ್ ದಾಟಿದ ಮೇಲೆ ಅದೊಂದು ಚಾರ್ಜಸ್ ಸ್ವಲ್ಪ ಹೆಚ್ಚಿಗೆ ಮಾಡಬೇಕಾಗತ್ತೆ, ಯಾಕಂದ್ರೆ ನಮಗೂ ಕೂಡ ಟ್ರಾನ್ಸ್ಪೋರ್ಟೇಷನ್ನು ಲೇಬರ್ಗಳ ಎಕ್ಸ್ಪೆನ್ಸ್ ಹಾಗೇ ಇರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಈಗ ಹೆಚ್ಚೆಚ್ಚಾಗಿ ಜನ ಜಮೀನುಗಳಿಗೆ ಅವೈಲಬಲ್ ಇರೋದ್ರಿಂದ, ಯಾಕಂದ್ರೆ ಅಲ್ಲಿ ಅವರು ಒಂದು ಜಾಗದಲ್ಲಿ ಒಂದು ಸೇಫ್ಟಿನ ಕಾಪಾಡ್ಕೋಬೇಕಾಗತ್ತೆ. ಹಾಗೆ ಅವ್ರು ತಗೊಳ್ಳೋಂಥ ಸೈಟ್ ಆಗಿರ್ಬೋದು, ಅಲ್ಲೂ ಕೂಡ ಒಂದು ಹೆಚ್ಚಾಗಿ ಜವಾಬ್ದಾರಿ ತೊಗೊಂಡು ಈ ಒಂದು ಇನ್ಸ್ಟಾಲೇಷನ್ನ ಮಾಡಿಸ್ಕೋತಾ ಇದ್ದಾರೆ. ಸೊ ಈ ಒಂದು ಮಾಡಿಸೋ ಒಂದು ಇನ್ಸ್ಟಾಲೇಷನ್ ಮಾಡಿಸ್ಕೊಳ್ಳೋದ್ರಿಂದ ಸೊ ನಿಮಗೇನು ಅನುಕೂಲ ಅಂತ ಹೇಳಿದ್ರೆ, ಸೊ ನಿಮ್ಮ ಜಾಗನೂ ಕೂಡ ಹಾಗೆ ಉಳಿಯುತ್ತೆ, ಒಂದಡಿ ಎರಡಡಿ ಡಿಫ್ರೆನ್ಸ್ ಕೂಡ ಎಲ್ಲೂ ಕೂಡ ಆಗೋದಿಲ್ಲ. ಆ ಒಂದು ಅಮೌಂಟು ಅಲ್ಲೇ ನಿಮಗೆ ಸಿಕ್ಕೋಗೋದಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಷ್ಟ ಆದರೆ, ತಮಗಿಷ್ಟ ಆದರೆ subscribe ಮಾಡ್ಕೋಬೋದು, ಹಾಗೆ ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು. ಸೊ ಹಾಗೆಯೇ ಶೇರ್ ಮಾಡೋದ್ರಿಂದ ಸೊ ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ದಯವಿಟ್ಟು ವೀಡಿಯೋನ ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಸ್ವಲ್ಪ ಮಳೆ ನಿಲ್ಲಿ ಅಂತ ಕಾಯ್ತಾ ಇದ್ದೀನಿ. So thank you.